ಗಂಗಾವತಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಕ್ಟೋಬರ್ 6ರಂದು ಹರಿಹರದ ಪಂಚಮಸಾಲಿ ಜಗದ್ಗುರು ಪೀಠದ ಆವರಣದಲ್ಲಿ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷ ಪದಗ್ರಹಣ ಸಮಾರಂಭ ನಡೆಯಲಿದೆ ಎಂದು ಕರ್ನಾಟಕ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಸೋಮನಗೌಡ ಪಾಟೀಲ್ ಅವರು ಹೇಳಿದರು. ನಮ್ಮ ಪಂಚಮಸಾಲಿ ಸಮಾಜದ ಸಂಘಟನೆ ಪ್ರಾರಂಭವಾಗಿ ಇಂದಿಗೆ 30 ವರ್ಷಗಳಾಗಿವೆ. ಸಮಾಜದ ಅಭಿವೃದ್ಧಿ ದೃಷ್ಟಿಯಿಂದ ನನ್ನನ್ನು ಅವಿರೋಧವಾಗಿ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ಅಕ್ಟೋಬರ್ 6ರಂದು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಲಿದ್ದು, ಪದಗ್ರಹಣ ಸಮಾರಂಭದಲ್ಲಿ ಸಮಾಜದ ಹಿರಿಯ ಮುಖಂಡರು, ಸಚಿವರು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ಸುಮಾರು 10,000ಕ್ಕೂ ಅಧಿಕ ಸಮಾಜದ ಬಾಂಧವರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ನಂತರ ಸಮಾಜದ ಮುಖಂಡರಾದ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಕಳಕನಗೌಡ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವರಾಜ ಹಾಲಸಮುದ್ರ, ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಶಿವಪ್ಪ ಯಲಬುರ್ಗಿ, ಸಮಾಜದ ಮುಖಂಡರಾದ ಶರಣಪ್ಪ ಕಂದಕೂರು, ವಕೀಲರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
Gangavathi ತಾಲೂಕಿನ ಪ್ರಸಿದ್ಧಿಯಾದಂಥ ದುರ್ಗಾದೇವಿಯನ್ನು ನನ್ನ ಹೃದಯವನ್ನು ನಮಿಸಿಕೊಂಡು, ಚನ್ನಬಸವ ತಾತ ಕಾಯಕಯೋಗಿಯ ಚನ್ನಬಸವ ತಾತನನ್ನು ಹೃದಯವನ್ನು ನಮಿಸಿಕೊಂಡು, ಇವತ್ತಿನ ಫಸ್ಟು ದಸರಾ ಅಮಾವಾಸ್ಯೆಯ ದಸರಾ ಮತ್ತು ಪತ್ರಕರ್ತರಿಗೂ ನಮ್ಮ ವೇದಿಕೆ ಮೇಲೆ ಕುಂತಂಥ ನಮ್ಮ ಹಿರಿಯರಿಗೆ ಎಲ್ಲರಿಗೆ ಸುಖ ಸಂತೋಷದಿಂದ ಸ್ವಾಗತ ಕೋರುತ್ತಾ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸೋಮನಗೌಡ ಪಾಟೀಲ್ AK47 ಅಂತೇಳಿ ನಮ್ಮ ಸಮಾಜದ ಭೀಷ್ಮ ಅಂತ ಕರೀತಾರೆ. ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ಸೋಮನಗೌಡ ಪಾಟೀಲ್ ಬರೇ ಮಾತು ಕೇಳಿದ್ರೆ ಗುಡ್ಡದಾಗಿದ್ದಂಥ ಮುರುಘ ಅಲ್ಲಾಡ್ಬೇಕು ಅಂತ ವ್ಯಕ್ತಿಗಳು ಇವರು. ತಮ್ಮ ವೃದ್ಧಿಗೆ ಅವರು ರಿಸೈನ್ ಮಾಡಿ ರಾಜ್ಯಾಧ್ಯಕ್ಷ ಮಾಡ್ಬೇಕಂತ, ರಾಜ್ಯಾಧ್ಯಕ್ಷ ಆಗ್ಬೇಕಂತೇಳಿ ಅವರು ತಮ್ಮ ನೌಕರಿ ಜಾಯಿನನ್ನು, ನೌಕರಿ ಇದ್ದದ್ರು ಕೂಡ ರಿಸೈನ್ ಮಾಡಿ ಸಮಾಜ ಸೇವೆ ಮಾಡಕ್ಕೆ ಬಂದಂಥವ್ರು. ಇವತ್ತು ಅವರು ರಾಜ್ಯಾಧ್ಯಕ್ಷ ಆಗಿ ಆಲೇ ಒಂದು 2 ತಿಂಗಳ ಮೇಲೆ ಆಯಿತು. ಇದೇ ತಿಂಗಳ 6ನೇ ತಾರೀಕು ಹರಿಹರ ಪೀಠದಲ್ಲೇ ಅವರು ಪದಗ್ರಹಣ ಆಯಿತು. ಆ ಪದಗ್ರಹಣಕ್ಕೆ ಇಡೀ ಕರ್ನಾಟಕ ಪಂಚಮಸಾಲಿ ಅಲ್ಲಿ ಬಂದು ಅವರ ಪದಗ್ರಹಣದಲ್ಲಿ ಭಾಗಿಯಾಗಬೇಕಂತೇಳಿ ಇವತ್ತು ಗಂಗಾವತಿಯ ಪ್ರೆಸ್ ಮೀಟ್ನನ್ನು ಅವರು ಇಲ್ಲಿ ಮಾಡಕ್ಕೆ ಬಂದಿದ್ದಾರೆ. ಆ ಪ್ರೆಸ್ ಮೀಟ್ ಬಂದಿರುವಂಥ ಎಲ್ಲ ಹಿರಿಯರಿಗೂ ನಿಮಗೂ ಎಲ್ಲರಿಗೂ ನಮಸ್ಕಾರ. ಹೆಚ್ಚಿನ ಬರೇ ಕೇಳೋದಲ್ಲ, ನಮ್ಮ ಸಮಾಜ ಅಲ್ಲಿ ಪದಗ್ರಹಣಕ್ಕೆ ಬಂದು ಎಲ್ಲರೂ ಭಾಗಿಯಾಗಿ ಯಶಸ್ವಿ ಮಾಡ್ಬೇಕಂತ ನಮ್ಮ ಮುಗಿಸ್ತಾರೆ.
ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಒಂದು ಗೋಷ್ಠಿಯೊಳಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಹರಿಹರ ಜಗದ್ಗುರು ಪೀಠದ ಧರ್ಮದರ್ಶಿಗಳು ಕಳಕಂಗೌಡರಿದ್ದಾರೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಹಾಲ್ ಸಮುದ್ರ ಅವರಿದ್ದಾರೆ. ಗಂಗಾವತಿ ತಾಲೂಕಿನ ಅಧ್ಯಕ್ಷರು ಶ್ರೀಯುತ ಶಿವಪ್ಪ ಯಲಬುರ್ಗ ಅವರಿದ್ದಾರೆ. ಹಾಗೆಯೇ ನಮ್ಮ ಜೊತೆಗೆ ನಮ್ಮ ಗಂಗಾವತಿಯ ಸಮಾಜ ಬಾಂಧವರು ಈ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಬಂಧುಗಳೇ, ಪಂಚಮಸಾಲಿ ಸಮಾಜದ ಸಂಘಟನೆ ಪ್ರಾರಂಭವಾಗಿ ಇವತ್ತಿಗೆ 31 ವರ್ಷ ಆಯಿತು. ಈ 94ನೇ ಇಸ್ವಿಯಲ್ಲಿ ಯಲಬುರ್ಗಾದಲ್ಲಿ ಪ್ರಥಮ ಸಮ್ಮೇಳನ ಆದ ಮೇಲೆ ಇವತ್ತಿನವರೆಗೂ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘಕ್ಕೆ ಈ 31 ವರ್ಷದ ಅವಧಿಯೊಳಗೆ 6 ಜನ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದರಲ್ಲಿ ಮೊದಲನೇದಾರವರಾಗಿ BM ಹನುಮನಾಳವರು, ಎರಡನೇದವರು SR ಕಾಶಪ್ಪನವರು, ಮೂರನೇದವರು ಬಾವಿ ಬೆಟ್ಟಪ್ಪನವರು, ನಾಲ್ಕನೇದವರು ಬಸವರಾಜ್ ದಿಂಡೂರು, ಐದನೇದವರು ನಾಗನಗೌಡ ಸಂಡೂರು, ಆರನೇದವರು GP Patil. ಹೀಗೆ 6 ಜನರು ಅಧ್ಯಕ್ಷರ ಕಾರ್ಯನಿರ್ವಹಣೆಯ ಮಧ್ಯದಲ್ಲಿ ಮೊನ್ನೆ 1ನೇ ತಾರೀಕಿನ ದಿವಸ, ಸೆಪ್ಟೆಂಬರ್ 1ನೇ ತಾರೀಕು ನನ್ನನ್ನು ಸೋಮನಗೌಡ ಎಂ ಪಾಟೀಲ್ ನನ್ನನ್ನು ರಾಜ್ಯ ಅಧ್ಯಕ್ಷರನ್ನಾಗಿ ಕರ್ನಾಟಕ ರಾಜ್ಯ ಕಾರ್ಯಕಾರಿ ಸಮಿತಿಯ ಹರಿಹರ ಜಗದ್ಗುರು ಪೀಠದ ಆವರಣದೊಳಗ 10,000 ಜನರ ಮಧ್ಯದಲ್ಲಿ ಪದಗ್ರಹಣ ಮತ್ತು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇದೆ. ಈ ಸಮಾರಂಭಕ್ಕೆ ಗಂಗಾವತಿ, ಕಾರಟಗಿ, ಕನಕಗಿರಿ ತಾಲೂಕಿನ ಪಂಚಮಸಾಲಿ ಬಂಧುಗಳನ್ನು ಆಹ್ವಾನ ಕೊಡಲಿಕ್ಕೆ ಏನಪ್ಪ ಅಂದರೆ ಈ ಗೋಷ್ಠಿಯನ್ನು ಕರೆಯಲಾಗಿದೆ. ಅವತ್ತಿನ ದಿವಸ ಆ ಸಮಾರಂಭಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಸಮಾಜದ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶ್ರೀ ವಿಜಯಾನಂದ ಕಾಶಪ್ಪನವರು, ಹಾಗೆ ಶ್ರೀ ಸೋಮಣ್ಣ ಬೇವಿನ ಮರದ ಗಡಿ ಅಭಿವೃದ್ಧಿ, ಈ 4 ಜನ ಕ್ಯಾಬಿನೆಟ್ ಮಂತ್ರಿ, ಕ್ಯಾಬಿನೆಟ್ ಒಂದು ಸಚಿವರು ಮತ್ತು ನಿಗಮದ ಅಧ್ಯಕ್ಷರು ಆಗಮಿಸ್ತಾರೆ. ಮಾಜಿ ಸಚಿವರುಗಳಾದ ಮುರುಗೇಶ್ ನಿರಾಣಿಯವರು, CC ಪಾಟೀಲರು, ಶಂಕರ್ ಮುನೇನಕೊಪ್ಪ ಅವರು, ವಿನಯ್ ಕುಲಕರ್ಣಿಯವರು, ಅಲ್ಲದೆ ಹಾಲಿ ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರನ್ನು ಈ ಒಂದು ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. 10,000 ಜನರ ಮಧ್ಯದಲ್ಲಿ ಕರ್ನಾಟಕದ 31 ಜಿಲ್ಲೆಗಳಲ್ಲಿಂದ ಈ ಕಾರ್ಯಕ್ರಮಕ್ಕೆ ಪಂಚಮಸಾಲಿ ಸಮಾಜ ಬಾಂಧವರು ಆಗಮಿಸುತ್ತಿದ್ದಾರೆ. ಗಂಗಾವತಿ, ಕನಕಗಿರಿ, ಕಾರಟಗಿ ಭಾಗದಿಂದ ಹೆಚ್ಚಿನ ಬಂಧುಗಳು ಸ್ವಯಂ ಪ್ರೇರಣೆಯಾಗಿ ಆ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಆಗಮಿಸಿ ಕರ್ನಾಟಕ ರಾಜ್ಯದ ತುಂಬ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ನನಗೆ ಶಕ್ತಿಯನ್ನು ಕೊಡಬೇಕು ಅಂತ ವಿನಮ್ರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಯವಿಟ್ಟು ನಾವು ಅಕ್ಟೋಬರ್ ರವಿವಾರ 10:30 ಗಂಟೆಗೆ ಹರಿಹರದ ಜಗದ್ಗುರು ಪೀಠದ ಆವರಣದಲ್ಲಿ ತಾವೆಲ್ಲರೂ ಆ ಒಂದು ಪದಗ್ರಹಣಕ್ಕೆ ಸಾಕ್ಷಿ ಆಗಬೇಕು ಅಂತ ವಿನಂತಿ ಮಾಡ್ತಾ, ನಾನು ಪದಗ್ರಹಣ ಅಥವಾ ಪ್ರಮಾಣವಚನ ಸ್ವೀಕಾರ ಮಾಡಿದ ಪ್ರಸಂಗದೊಳಗೆ ಈ ಸಂಘದ ಕೆಲಸಗಳನ್ನು ಏನೆಲ್ಲ ಮಾಡಬಹುದು ಅನ್ನೋದು ಅವತ್ತಿನ ದಿವಸ 1 ಗಂಟೆಗಳ ಕಾಲ ನನ್ನ ಸಂಘಟನೆ, ನನ್ನ ಸಮಾಜ, ನನ್ನ ಸಂಕಲ್ಪಗಳು ಅನ್ನುವ ಕುರಿತು ಮಾತನಾಡ್ತಾನೆ. ಆ ಒಂದು ಮಾತುಗಳನ್ನು ಕೇಳಲಿಕ್ಕೆ ತಾವೆಲ್ಲರೂ ಬರಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ತಮ್ಮೆಲ್ಲರಿಗೂ 6ನೇ ತಾರೀಕಿಗೆ ಸ್ವಾಗತ.
ಇದ್ದಾರೆ. ಹಂಗಾಗಿ ಅವರಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿವಿ. ಸಮಾಜ ಸಂಘಟನೆ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳ ಬಗ್ಗೆ ಅವರು ವಿವರಣೆ ನೀಡ್ತಾರೆ. ಎಲ್ಲರಿಗೂ ನಮ್ಮ ಸಂಘ, ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಪದಾಧಿಕಾರಿಗಳು ಹಾಗೂ ಸಂಘಟನೆಯಿಂದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಶಿವು ಹೆಸರು.
ಮಾತು.
ಅಣ್ಣ, ಒಬ್ಬರ ಹೆಸರು.
ಮಹಾಲಯ ಅಮಾವಾಸ್ಯೆಯಿಂದ ತಮ್ಮೆಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ಅದೇ ರೀತಿಯಾಗಿ ಇವತ್ತು ಗಂಗಾವತಿ ನಗರದಲ್ಲಿ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ವಕೀಲರೆಲ್ಲ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ವೀರಶೈವ ಪಂಚಮಸಾಲಿ ಸಮಾಜದ ರಾಜ್ಯ ಅಧ್ಯಕ್ಷರು ಆದ ಸೋಮನಗೌಡ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಹರಿಹರ ಪೀಠದ ಧರ್ಮದರ್ಶಿಗಳಾದ ಶ್ರೀ ಕಳಕನಗೌಡ ಪಾಟೀಲ್ ಅವರಿಗೂ ಕೂಡ ತಮ್ಮ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕೊಪ್ಪಳ ಗಂಗಾವತಿ ನಗರದ ತಾಲೂಕು ಅಧ್ಯಕ್ಷರಾದ ಶಿವಪ್ಪ ವಕೀಲರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ
ಬರ್ರಿ ಸರ್ ಗುರುಗಳೇ.
ಮಲ್ಲಿಕಾರ್ಜುನ್ ಕೋಟೂರು.